ನೀತಿವಂತನು ಯಾರು ಎಂಬುದಾಗಿ. ನೀತಿವಂತನು ಹನ್ನೆರಡು.
ನೀತಿವಂತನೂ ಇಲ್ಲ,
ನೀತಿವಂತನು ಇಲ್ಲ, ಒಬ್ಬನಾದರೂ ಇಲ್ಲ,
ಒಬ್ಬನಾದರೂ ಇಲ್ಲ, ತಿಳುವಳಿಕೆಯುಳ್ಳವನೂ ಇಲ್ಲ,
ತಿಳುವಳಿಕೆ ಉಳ್ಳವನು ಕೂಡ ಇಲ್ಲ,
ದೇವರನ್ನು ಹುಡುಕುವವನೂ ಇಲ್ಲ,
ದೇವರನ್ನು ಕೂಡ ಹುಡುಕುವನು ಇಲ್ಲ.
ಎಲ್ಲರೂ ದಾರಿ ತಪ್ಪಿ,
ಎಲ್ಲರೂ ದಾರಿ ತಪ್ಪಿ ನಡೀತಾರೆ,
ಎಲ್ಲರೂ ಕೆಲಸಕ್ಕೆ ಬಾರದವರ,
ಕೆಲಸಕ್ಕೆ ಬಾರದವರು, ಆದರೂ ಒಳ್ಳೆಯದನ್ನು ಮಾಡುವನು ಇಲ್ಲ, ದೇವರ ಮುಂದೆ ನಾನು ನೀತಿವಂತನೆಂದು ಹೇಳಿಕೊಳ್ಳೋಕೆ ಆಗಲಿಲ್ಲ ಪ್ರಿಯರೇ.
ಆದರೂ ಇಲ್ಲ, ಒಬ್ಬನಾದರೂ ಇಲ್ಲ.
ವಾಕ್ಯ ಓದಿಕೊಳ್ಳೋಣ.
ಅಬ್ರಾಮನು ಪುಣ್ಯಕ್ರಿಯೆಗಳಿಂದಲೇ ನೀತಿವಂತನಾದ ಪಕ್ಷದಲ್ಲಿ
ಆ ಅಬ್ರಾಮನು ಪುಣ್ಯಕ್ರಿಯೆಗಳಿಂದಲೇ ನೀತಿವಂತನಾದ ಪಕ್ಷದಲ್ಲಿ
ಹೊಗಳಿಕೊಳ್ಳುವುದಕ್ಕೆ ಅವನಿಗೆ ಆಸ್ಪದವಿರುವುದು,
ಹೊಗಳಿಕೊಳ್ಳುವುದಕ್ಕೆ ಆಸ್ಪದ ಇರುವುದು. ಆದರೆ
ದೇವರ ಮುಂದೆ ಹೊಗಳಿಕೊಳ್ಳುವುದಕ್ಕೆ ಆಸ್ಪದ
ದೇವರ ಮುಂದೆ ಹೊಗಳಿಕೊಳ್ಳುವುದಕ್ಕೆ ಆಸ್ಪದವಿಲ್ಲ. ದೇವರ ವಾಕ್ಯ ಏನ್ ಹೇಳ್ತದೆ ಇದರ ವಿಷಯದಲ್ಲಿ? ಶಾಸ್ತ್ರ ಅಂದ್ರೆ ಧರ್ಮಶಾಸ್ತ್ರ ಏನು ಹೇಳ್ತದೆ ಹೇಳಮ್ಮ.
ಹೇಳುವುದನ್ನು ಆಲೋಚಿಸಿರಿ, ಅಬ್ರಾಮನು ದೇವರನ್ನು
ಆಲೋಚಿಸಿರಿ. ಅಬ್ರಾಮನು ದೇವರನ್ನು ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು.
ಆ ನಂಬಿಕೆ ಅವನ ನೀತಿ ಎಂದು ಎಣಿಸಲ್ಪಟ್ಟಿತು.
ಈಗ ನೀತಿವಂತರಾಗಬೇಕಾದ್ರೆ ಏನ್ ಮಾಡ್ಬೇಕು? ದೇವರನ್ನು ನಂಬಬೇಕು ಅಂತ ಅರ್ಥ ಆಯ್ತಲ್ಲ. ಪುಣ್ಯಕ್ರಿಯೆಗಳಿಂದಿಲ್ಲ, ಯಾವುದೇ ಹಣದಿಂದ ಅಲ್ಲ, ಐಶ್ವರ್ಯದಿಂದ ಅಲ್ಲ, ನಮಗಿರುವ ವರಗಳಿಂದ ನೀತಿವಂತನಾಗೋದಿಲ್ಲ. ವಿಶ್ವಾಸಿಗಳು, ಆರಾಧನಾ ನಾಯಕರು, ಎಲ್ಲ ವರಗಳ ದೆವ್ವ ಬಿಡಿಸುವವರು, ಆರಾಧನೆ ನಡೆಸುವವರು. ಇದಕ್ಕಾಗಿ ನಾವು ನೀತಿವಂತರಾಗಿದೆ ಅಂದ್ರೆ ದೇವರು ನಂಬುದಲ್ಲ, ಆತನ ಮಾತು ನಂಬುವುದು ಪ್ರಿಯರೇ. ಅಲ್ಲೆಲೂಯಾ. ಅದೇ ವಚನ ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಒಂದು ವಚನದಲ್ಲಿ ಯಾವ ರೀತಿಯಿಂದ ನಂಬುತ್ತ ನೋಡ್ರಿ. ಆತನು ಯೆಹೋವನ ಅಬ್ರಾಮನಿಗೆ, ನೀನು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು.
ದೇಶಕ್ಕೆ ಹೊರಟು
ಇದು ದೇವರ ಮಾತು ನಂಬಿದ್ದ ಅಬ್ರಾಮನ. ಅಬ್ರಾಮನಿಗೆ ಏನ್ ಹೇಳ್ತಾನೆ? ನಿನ್ನ ಸ್ವದೇಶ ತಂದೆ ಮನೆಯನ್ನು ಬಿಟ್ಟು ನೀನೆಲ್ಲ ನಿನ್ನ ದೇಶ ನೀನೆಲ್ಲ ಬಿಟ್ಟು ನಾ ತೋರಿಸುವ ದೇಶಕ್ಕೆ ಹೋಗಂದಾಗ ಅಲ್ಲಿ ದೇವರ ಮೇಲೆ ನಂಬಿಕೆ ಇಡೋದಕ್ಕೆ ದೇವರ ಮಾತಿನ ಮೇಲೆ ಅಬ್ರಾಮನ ನೀನು ಆಶೀರ್ವಾದಿ ನಿಧಿಯಾಗಿವಿ,
ನಿನ್ನನ್ನು ಅರಸುವವರನ್ನು ಅರಸುವೆನು,
ನಿನ್ನನ್ನು ಅರಿಸುವವರನ್ನು ಮತ್ತೆ
ಅರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು,
ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು, ನಿನ್ನ ಮೂಲಕ ಭೂಲೋಕದ ಎಲ್ಲಾ ಕುಲದವರಿಗೆ
ಭೂಲೋಕದ ಎಲ್ಲಾ ಕುಲದವರು ಆಶೀರ್ವಾದ ಉಂಟಾಗುವುದು ಎಂದು ಹೇಳಿದನು.
ಆಶೀರ್ವಾದ. ಮೊದಲ ವಚನದಲ್ಲಿ, ಮೊದಲ ವಚನದಲ್ಲಿ ಯೆಹೋವನೇ ನಿನ್ನ ಸ್ವಂತ ದೇಶ, ನಿನ್ನ ತಂದೆಯ ಮನೆಯನ್ನು ಬಿಟ್ಟು ನಿನ್ನ ತೋರಿಸಿದ ದೇಶಕ್ಕೂ ಹೋಗು ಅಂತ ಹೇಳಿದರು. ಈ ಒಂದು ವಚನ ಓದುವಾಗ ಎಷ್ಟು ನಿಮಿಷ ಆಗ್ತದೆ ಹೇಳ್ರಿ? ಐದಿಲ್ಲ ಹತ್ತು ಸೆಕೆಂಡ್ ಆಗ್ತದೆ. ಸೆಕೆಂಡ್ನಲ್ಲೇ ಅಬ್ರಹಾಮನ ಆ ಮಾತು ನಂಬಿದನು. ನಾವು ಭಜನೆ ಮಾಡಿದ್ರು ಕೂಡ, ಅಪ್ಪ ನನ್ನ ಮಾತು ಕೇಳ್ರಿ ಅಂತ ಹೇಳಿದ್ರು ಕೂಡ, ಎಷ್ಟು ವಾಕ್ಯಗಳು ಸುರಿಮಳೆ ಸುರಿಸಿದ್ರು ಕೂಡ, ಆದಿಕಾಂಡ ಪ್ರಕಟಣೆ ಗಂಧವರೆಗೂ ನಿಮಗೆ ಹೇಳಿದ್ರು ಕೂಡ ಮಾತು ನಂಬುತ್ತೀರಾ ದೇವರ ಮಾತನ್ನು ನೀವು ಅಂತ ನಮ್ಮನ್ನು ಉದ್ದೇಶಿಸಿ ಈ ರೀತಿ. ಅದಕ್ಕಾಗಿ ಎಲ್ಲಿವರೆಗೂ ಮಾತು ಕೇಳಿ ನಡೆದಿಲ್ವೋ ಅಬ್ರಹಾಮನಿಗೆ ಸಿಗುವ ಆಶೀರ್ವಾದ ಸಿಗುವ ಇಷ್ಟೇ ಸಿಗುವ. ನಾ ಹೇಳೋ ಮಾತಲ್ಲ, ದೇವರ ವಾಕ್ಯ ಹೇಳ್ತದೆ. ವಾಕ್ಯ ಕೇಳಿ ಬಿಡೋದು ಮಾತ್ರ ಅಲ್ಲ, ಆ ವಾಕ್ಯ ತಂದೆಯಾದ ದಾವೀದನಂತೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದಾದರೆ ನಿಮಗೆ ಆಯುಷ್ಯವು ಆಯುಷ್ಯವನ್ನು ಹೆಚ್ಚಿಸುತ್ತೇನೆ ಅಂತಾನೆ, ಆಶೀರ್ವಾದ ಕೂಡ ಕೊಡ್ತೀನಿ ಅಂತ. ಒಂದನೇ ಅರಸಮ್ಮ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಓದೋಣ.
ನೀನು ನಿನ್ನ ತಂದೆಯಾದ ದಾವೀದನಂತೆ
ಹಾ ನೀನು ನಿನ್ನ ತಂದೆಯಾದ ದಾವೀದನಂತೆ ನನ್ನ ಮಾತಿನ ಮೇಲೆ ನಡೆದು
ನನ್ನ ಮಾರ್ಗದಲ್ಲಿ ನಡೆದು ನನ್ನ ಆಜ್ಞಾ ವಿಧಿಗಳನ್ನು ಕೈಗೊಳ್ಳುವುದಾದರೆ
ನನ್ನ ಆಜ್ಞೆ ಅಂದ್ರೆ ಮಾತು, ನನ್ನ ವಿಧಿಗಳಂದ್ರೆ ದೇವರ ಆಜ್ಞೆ ವಿಧಿಗಳು
ಕೈಗೊಳ್ಳುವುದಾದರೆ
ಅವನ್ನು ಕೈಗೊಂಡು ನಡೆಯುವುದಾದರೆ ಆಜ್ಞೆಗಳನ್ನು ಕೈಗೊಂಡು ನಡಿಬೇಕು, ದೇವರ ವಾಕ್ಯ ನೆರವೇರಿಸಬೇಕು.
ನಿನ್ನ ಆಯುಷ್ಯವನ್ನು
ಪ್ರಿಯರೇ, ನನ್ನ ಮಗನನ್ನೇ ಜಡ್ಜಿ ನಿಂತು ಒಂದು ಮಾತು ನೀನು ಹೇಗೆ ಹೇಳಿದ್ರೆ, ನನ್ನ ಮಗ ತೀರ್ಕೊಂಡಿದ್ರಲ್ಲ ಎಲ್ಲಪ್ಪ, ಅದಕ್ಕಾಗಿ ಒಂದು ಮಾತು ಹೇಳಿದ್ರು ಕೋರ್ಟ್ನ ಜಡ್ಜ್ ಹೇಳಿದ್ರ, ಈ ಒಂದೇ ಒಂದು ಮಾತು ಹೇಳಿದ್ರೆ ಇವನ ಸೆಂಟ್ರಲ್ ಜೈಲಿಗೆ ಹಾಕ್ತಾರ ಅಂತ ಹೇಳಿದ್ರು. ಯಾರಿಗೆ? ಡ್ರೈವರ್ಗೆ, ಬಸ್ ಡ್ರೈವರ್ ನಮ್ಮ ಮಗನ ಆಕ್ಸಿಡೆಂಟ್ ಮಾಡಿದವನಿಗೆ ಅಂತಾಗ ನನಗಾಗ ದೇವ್ರ ವಾಕ್ಯ ನೆರವೇರ. ಏನ್ ಮಾತಂತಂದ್ರೆ, ನಿನ್ನ ಸೋದರನನ್ನು ಈ ಲೋಕದಲ್ಲಿ ಪಾಪಗಳನ್ನು ತಪ್ಪುಗಳನ್ನು ಕ್ಷಮಿಸ್ತಾರೆ, ಪರಲೋಕದಲ್ಲಿ ನಿನ್ನನ್ನು ಕ್ಷಮಿಸ್ತಾರೆ ಅಂತ ವಾಕ್ಯ ನೆನಪು ಬಂತು. ಆಗ ಆ ವಾಕ್ಯಗಳು ನಂಬಬೇಕಂತ ಅನಿಸ್ತು. ಅದಕ್ಕಾಗಿ ನಾನಂದೆ, ಇವ್ರನ್ನ ಕ್ಷಮಿಸ್ತೇನ್ರಿ, ಇವ್ರು ಜೈಲಿಗೆ ಹಾಕ್ಬೇಡ್ರಿ, ನನ್ನ ಮಗನ ಆಕ್ಸಿಡೆಂಟ್ ಮಾಡಿದವನಿಗೆ ಕೂಡ ಇವನು ಜೈಲಿಗೆ ಹಾಕ್ಬೇಡ್ರಿ ಅಂತ ದೇವರ ವಾಕ್ಯವನ್ನು ನೆರವೇರಿಸಿ ಒಂದು ಕಡೆ ಕುಂತು ಗೊಳ್ಳುವಂತತ್ತು, ಅಪ್ಪ ನಿನ್ನ ವಾಕ್ಯವನ್ನು ನೆರವೇರಿಸಿ ಸಂತೋಷ ಪಟ್ಟು ಕಣ್ಣಿ. ಹಾಗೆ ದೇವರ ವಾಕ್ಯವನ್ನು ನೆರವೇರಿಸಿದ್ರೆ ಆಶೀರ್ವಾದ ಇಮಿಡಿಯೇಟ್. ಅಬ್ರಹಾಮನು ಪರಿಶೋಧಿತನಾಗಿ ನಂಬಿಕೆಯಿಂದಲೇ ಇಸಾಕನನ್ನು ಸಮರ್ಪಿಸಿದನಂತೆ. ಬರೆಯಲ್ಪಟ್ಟಿದೆ, ಓದಮ್ಮ.
ಅಬ್ರಾಮನು ಪರಿಶೋಧಿತನಾಗಿ
ಅಬ್ರಹಾಮನು ಪರಿಶೋಧಿತನಾಗಿ ನಂಬಿಕೆಯಿಂದಲೇ
ನಂಬಿಕೆಯಿಂದಲೇ ಇಸಾಕನನ್ನು ಸಮರ್ಪಿಸಿದನು.
ಇಸಾಕನನ್ನು ಸಮರ್ಪಿಸಿದನಂತಂದ್ರೆ ಯಜ್ಞಕ್ಕೆ ಇಸಾಕ ಕುರಿ ಬದಲು ಮಗನನ್ನೇ ಸಮರ್ಪ ದೇವರು ಕೇಳಿ ಪರೀಕ್ಷೆ ಮಾಡಿದನಂತೆ. ಇದ್ದೊಬ್ಬ ನಿನ್ನ ಮಗನನ್ನು ನನ್ನ ಯಜ್ಞಕ್ಕೆ ಸಮರ್ಪಿಸಿ ನೋಡೋಣ ಅಂತ ಪರೀಕ್ಷೆ. ಅದು ಕೂಡ ಅಬ್ರಹಾಮನಿಗೆ ಮಾಡಿದಾಗ ಅಂದ್ರೆ ಮಾತು ಕೇಳ್ತಾನೆ ಇಲ್ಲಿ ನೋಡ್ಬೇಕಂತ ಅಂದಾಗ, ಈ ಇದ್ದೊಬ್ಬ ಮಗನು ಕೂಡ ನಿನಗೆ ಯಜ್ಞಕ್ಕೆ ಕೊಡ್ತೀನಿ ಅಂತ ಕೊಡ್ತಾನಲ್ಲಪ್ಪ. ಗೊತ್ತಿದ್ದಿಲ್ಲ ವಾಕ್ಯ ನಿಮಗೆಲ್ಲರಿಗೆ ಈ ವಾಕ್ಯ. ಆ ಮಾತನ್ನು ಕೇಳಿ ದೇವರಿಗೆ ಸಂತೋಷ ಆಗಿ ನಿನಗೆ ಎಣಿಸಿದಷ್ಟು ಚುಕ್ಕಿಗಳು ಎಣಿಸಿದಷ್ಟು ಮತ್ತು ಮ ಉಸುಕು ಮರಳುಗಳನ್ನು ಆ ಅಣುಗಳನ್ನು ಎಣಿಸಿದಷ್ಟೇ ಅಷ್ಟು ಮಕ್ಕಳನ್ನು ಕೊಡ್ತೀನಿ ಅಂತ ಆಶೀರ್ವಾದ.
ಹೌದಲ್ವ? ಯಾವಾಗ ನೋಡ್ರಿ ನೀವು ಪರೀಕ್ಷೆ ಮಾಡ್ರಿ, ದೇವರ ಮಾತು ಅಬ್ರಹಾಮ ನಂಬದಾಗಲೇ ಒಂದು ಆಶೀರ್ವಾದ ಬರ್ತಾ ಇದೆ. ಇಲ್ಲಿ ಫಸ್ಟು ನಾನು ಹೇಳಿದ ಊರನ್ನು ಬಿಟ್ಟು ಮತ್ತೊಂದು ಊರಿಗೆ ಹೋಗಂತಂದ್ರೆ ಅಲ್ಲಿ ಒಂದು ಆಶೀರ್ವಾದ ಬಂತು. ನಿನ್ನನ್ನು ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡ್ತೀನಿ ಅಂತ ಆಶೀರ್ವಾದ ಇಮಿಡಿಯೇಟ್ಲಿ ಬಂತು. ಇಲ್ಲಿ ಕೂಡ ನಿನ್ನ ಮಗನನ್ನು ಯಜ್ಞಕ್ಕೆ ಸಮರ್ಪಿಸುತ್ತೆ ಹೇಳಿದಾಗ, ನಿನ್ನ ಮಾತು ಕೇಳ್ತೀನಪ್ಪ ಅಂತಂದಾಗ ಆಗ ಏನಂತಾನೆ, ಭೂಮಿ ತುಂಬೆಲ್ಲ ನಿನ್ನ ಮಕ್ಕಳು ಎಲ್ಲಾ ಜಾತಿ ಜನಾಂಗದವರು ಹುಟ್ಟುತ್ತಾರೆ ಅಂತ ಆಶೀರ್ವಾದ ಮಾಡ್ತಾರೆ ಇಮಿಡಿಯೇಟ್ಲಿ. ಯಾವ ರೀತಿ ಅಬ್ರಹಾಮ ಮಾತು ಕೇಳ್ತಾ ಇದ್ದಾನೋ ಆ ರೀತಿ ಆಶೀರ್ವಾದ ತಾನಾಗಿ ಬರ್ತಾ ಇದೆ. ನಾವೇನ್ರಿ ದೇವರ ಮಾತು ಕೇಳ್ತಾ ಇಲ್ಲ, ಕೇವಲ ದೇವರ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾ ಇದ್ದೀವಿ. ದೇವರ ಮೇಲೆ ನಂಬಿಕೆ ಅಲ್ಲ, ದೇವರ ಮಾತು ಕೇಳ ಆತನ ಆಜ್ಞೆಗಳನ್ನು ಕೈಗೊಂಡು ನಡಿಬೇಕೆಂಬುದಾಗಿ. ಮುಂದೆ ದೇವರ ವಾಕ್ಯವನ್ನು ಯಾರು ನಂಬಲು, ಆತನ ಆಜ್ಞೆಗಳನ್ನು ಯಾರು ಕೈಗೊಂಡು ನಡೆದಿಲ್ಲ ಎಂಬುದಾಗಿ ನಾವು ನೋಡುವಾಗ ಇರುವ ಆಶೀರ್ವಾದ ಕೂಡ ಕಸಿಕೊಳ್ತಾರಂತೆ ದೇವರು. ಮೊದಲು ಕೊಟ್ಟ ಆಶೀರ್ವಾದ ಎಲ್ಲ ಕಸ್ಕೊತಾರಂತೆ ದೇವರ ವಾಕ್ಯದಂತ ನಡೆದಿದ್ದರೆ. ವಾಕ್ಯ ಬೇಕಾದ್ರೆ ಒಂದನೇ ಸಮುವೇಲ ಹದಿನೈದು ಹದಿನೇಳರಲ್ಲಿ ವಚನ ಬರೆಯಲ್ಪಟ್ಟಿದೆ. ಸಮುವೇಲನು, ದೇವರು ಹೇಳ್ತಾನೆ, ಸಮುವೇಲನು ನೀನು ನಿನ್ನ ದೃಷ್ಟಿಯಲ್ಲಿ ಅಲ್ಪನಾಗಿದ್ದಿ. ಸಮುವೇಲನು ಏನ್ ಹೇಳ್ತಾನೆ ಸೌಲನಿಗೆ, ನೀನು ನಿನ್ನ ದೃಷ್ಟಿಯಲ್ಲಿ ಅಲ್ಪನಾಗಿದ್ದೆ ಅಂದ್ರೆ ಸಾಮಾನ್ಯ ಮನುಷ್ಯನಾಗಿದ್ದಿ. ಆದರೆ ಅಲ್ಪನಾಗಿದ್ದರೂ ಯೆಹೋವನು ನಿನ್ನನ್ನು, ಅಂದ್ರೆ ಅಲ್ಪನಾಗಿದ್ದರೂ ದೇವರು ನಿನ್ನನ್ನು ಇಸ್ರಾಯೇಲ ರಾಜ್ಯ ಅಭಿಷೇಕವನ್ನು ಮಾಡಿದ್ನಲ್ಲ, ನೀನು ಎಲ್ಲಾ ಕುಲಗಳಿಗೆ ಶಿರಸ್ಸಾಗಿದೆಯಲ್ಲ, ಅಂದ್ರೆ ಕಿರೀಟವಾಗಿದೆಯಲ್ಲ ಅಂತ ಆಶೀರ್ವಾದ ಕೊಟ್ರೆ ಆತನು ಕೂಡ ದೇವರ ಆಜ್ಞೆ ತಿರಸ್ಕಾರ ಮಾಡಿದನಪ್ಪ ಸೌಲ. ಆ ವಿವರಣೆ ಮಾಡೋದಿಲ್ಲ, ಯಾಕಂದ್ರೆ ಸಮಯ ಬಹಳ ಆಗ್ತದೆ. ಏನ್ ಮಾಡಿದನು ಆತನು? ದೇವರ ವಾಕ್ಯಗಳನ್ನು ತಿರಸ್ಕಾರ ಮಾಡಿದಾನೆ. ಅದಕ್ಕೆ ಒಂದನೇ ಸಮಯ ಹದಿನೈದು ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರು ವಚನ ಓದುವಾಗ, ಅದಕ್ಕೆ ಸಮುವೇಲನು ಯೆಹೋವನು ವಿಧಿಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುವುದಿಲ್ಲ.
ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ
ಅಂದರೆ ಮಾತು ಕೇಳಿ ವಿಧಿಯತ್ವಕ್ಕೆ ಒಳಗಾಗಬೇಕಂತ. ಯಾರ ಮಾತು ಕೇಳಲವೋ ಅವ್ರಿಗೆ ಆಶೀರ್ವಾದ. ಆ ಅದಕ್ಕಾಗಿ ಇಲ್ಲಿ ಬರೆಯಲ್ಪಟ್ಟಿದೆ, ಯೆಹೋವನ ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಮೆಚ್ಚುತ್ತಾನೋ ಯಜ್ಞವನ್ನು ಅರ್ಪಿಸುವುದಕ್ಕಿಂತ
ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ.
ನೀವು ಯಜ್ಞಗಳ ಸಮರ್ಪಿಸುವುದಕ್ಕಿಂತ ಮಾತು ಕೇಳುವುದೇ ಉತ್ತಮವಾಗಿದೆ, ಒಳ್ಳೇದಾಗಿದೆ. ಮಾತು ಕೇಳಿದ್ರೆ ನೀತಿವಂತರಾಗ್ತೀರಿ. ಅಬ್ರಹಾಮನಿಗೆ ಹೇಳ್ತಾನಲ್ಲ, ನಂಬಿಕೆಯಿಂದಲೇ ಆತನು ಮಾತು ಕೇಳಿ ನಂಬಿಕೆಯಿಂದಲೇ ಆತನು ನೀತಿವಂತನಾದಂತ ಇದೆಯಲ್ಲ. ಅದಕ್ಕಾಗಿ ಈಗಲಾದ್ರೂ ಈ ವಾಕ್ಯ ನಿಮ್ಗೆ ಹೇಳ್ತಾ ಇದ್ದೀವಿ ಪ್ರಿಯರೇ, ಮಾತು ಕೇಳ್ತೀರಾ, ಕೇಳಿ ನಂಬುತ್ತೀರಾ, ಮತ್ತೆ ಎಷ್ಟು ಮಂದಿ ಕೇಳಿ ಬಿಟ್ಬಿಡ್ತೀರಾ ಅನ್ನುವುದೇ ಇವತ್ತಿನ ವಾಕ್ಯ.
ಈಗಲಾದ್ರೂ ಅರ್ಥ ಮಾಡ್ಕೋತೀರಾ? ಅದಕ್ಕಾಗಿ ಯೆಹೋವನು ಅಂದರೆ ದೇವರು ಯಜ್ಞಗಳಿಗೆ ಅರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ. ಮತ್ತು ನಿಮ್ಮ ಟಗರುಗಳು ಕೊಬ್ಬಿದ ಇವ್ಯಾವೂ ಬೇಕಾಗಿಲ್ಲ. ವಿಧಿಯತ್ವಕ್ಕೆ ವಿಧಿಯತ್ವಕ್ಕೆ
ಟಗರುಗಳ ಕೊಂಬಿಗಿಂತ ವಿಧೇಯತ್ವವು ವಿಶೇಷವಾಗಿದೆ.
ಹಾ, ಆ ವಿಧೇಯತ್ವವು ಅಂದ್ರೆ ಮಾತು ಕೇಳದಿರುವಂತದ್ದು
ಮಂತ್ರತಂತ್ರಗಳಷ್ಟೇ ಕೆಟ್ಟದಾಗಿದೆ.
ಮಂತ್ರ ತಂತ್ರಗಳಷ್ಟೇ ಕೆಟ್ಟದಾಗಿದೆ. ಮಾತು ಕೇಳಿದ್ರೆ ದೇವರ ರಾಜ್ಯದಲ್ಲಿ ನೀತಿವಂತರ ಆಗ್ತೀರಿ. ಮಾತು ಕೇಳದಿದ್ದರೆ, ಮಾತು ಕೇಳಿ ನಡೆದಿದ್ದರೆ ನೀವು ನೀತಿವಂತರಾಗೋದಿಲ್ಲ. ಮಂತ್ರ ತಂತ್ರಗಳಷ್ಟೇ ಕೆಟ್ಟವುಗಳಾಗಿವೆ. ಮತ್ತು ನಿಮ್ಮಲ್ಲಿ ಹಠವು
ಮಿ- ಮಿಥ್ಯ ಭಕ್ತಿಗೂ ವಿಗ್ರಹ ಆರಾಧನೆಗೂ ಸಮಾನವಾಗಿರುವುದು.
ಮಿಥ್ಯ ಭಕ್ತಿಗೂ ಸಮಾನವಾಗಿದೆ. ಲೌಕಿಕವಾಗಿ ಮಾಡುವ ಆರಾಧನೆಗೆ ಸಮಾನವಾಗಿದೆ ನೀವೆಲ್ಲ ಮಾಡುವ ಆರಾಧನೆ ಅಂತ. ಲೌಕಿಕ ಜನರು ಕೂಡ ಮಾಡ್ತಾರಲ್ಲ ಆರಾಧನೆ, ಆ ರೀತಿ ಸಮಾನವಾಗಿದೆ ಅಂತ. ಮಾತು ಕೇಳಿ ನೀವು ಆರಾಧನೆ ಮಾಡಿದ್ರೆ ದೇವರ ನೀತಿವಂತರಿಗೆ ಸಮಾನವಾಗಿದ್ದೀರಿ. ಮಾತು ಕೇಳದಿದ್ದರೆ ಈ ಲೌಕಿಕವಾಗಿ ಆರಾಧನೆಗೆ ಸಮಾನವಾಗಿದ್ದೀರಿ ಅಂತ ಈ ವಾಕ್ಯವನ್ನು ಹೇಳುತ್ತದೆ ಪ್ರಿಯರೇ. ಅಲ್ಲೆಲೂಯ, ಅಲ್ಲೆಲೂಯ. ಅದಕ್ಕಾಗಿ ಅಬ್ರಾಹ್ಮಣ ಏನು ಮಾಡಿದನು? ತನ್ನ ಮಗನನ್ನೇ ಬಲಿ ಕೊಟ್ಟನು. ಅಬ್ರಾಹ್ಮಣ ಏನು ಮಾಡಿದನು? ನೀತಿವಂತನನ್ಸ್ಕೋಬೇಕಾದ್ರೆ ಆತನ ತನ್ನ ಸ್ವಂತ ಊರನ್ನು ಬಿಟ್ಟನು ಪ್ರಿಯರೇ. ಬಿಟ್ನಲ್ವಾ? ಸ್ವಂತ ಊರು ಬಿಟ್ಟನಲ್ವಾ? ಅದಕ್ಕಾಗಿ ಮಾತು ಕೇಳಬೇಕು, ದೇವರ ವಾಕ್ಯದಂತೆ ನಡಿಬೇಕು. ಇನ್ಮೇಲಾದ್ರೂ ದೇವರ ವಾಕ್ಯ ಕೇಳಿ ನಡೀತೀರಾ? ಆ ಅದಕ್ಕಾಗಿ ಇದಕ್ಕೆ ಅಡ್ಡಿ ಬರುವುದು ಯಾವ್ದಾದ್ರು ಗೊತ್ತಾ? ತಮ್ಮದೇ ಆದಂತ ಆಸೆಗಳು, ಆಸೆಗಳ ಬಿಡಬೇಕು, ಹೌದಿಲ್ಲ? ಅಬ್ರಾಹ್ಮನಿಗೆ ಆಸೆ ಬಿಟ್ಟನಲ್ಲ, ತನ್ನ ಸ್ವಂತ ಊರು, ತನ್ನ ತಂದೆ, ತನ್ನ ಆಸ್ತಿ ಮೇಲೆ ಆಸ್ತಿ ಬಿಟ್ಟನು. ಮತ್ತು ತಮ್ಮದೇ ಆದಂತ ಆಲೋಚನೆ ಇರ್ತದೆ, ಆಲೋಚನೆ ಕೂಡ ಬಿಟ್ಟು ಬಿಡಬೇಕು, ದೇವರ ಆಲೋಚನೆಗೆ ಒಳಗಾಗಬೇಕು. ಅದಕ್ಕಾಗಿ ನಿಮ್ಮ ಮನುಷ್ಯರ ಆಲೋಚನೆಗಳೇ ಬೇರೆ, ನನ್ನ ಆಲೋಚನೆಗಳೇ ಬೇರೆ, ನಿಮ್ಮ ಸಂಕಲ್ಪವೇ ಬೇರೆ, ನನ್ನ ಸಂಕಲ್ಪವೇ ಬೇರೆ. ಕೊನೆಗೆ ದೇವರ ಆಲೋಚನೆವೇ ನೆರವೇರುವುದು. ನೆರವೇರುವುದು ದೇವರ ಆಲೋಚನೆ. ನಮ್ಮ ಆಲೋಚನೆ ಏನು ನಡೆದಿಲ್ಲ ಅಂತ ಅರ್ಥ. ಅದಕ್ಕಾಗಿ ಈಗಲಾದ್ರೂ ಅರ್ಥ ಆಗ್ತಿದೆಯಾ? ಅದಕ್ಕಾಗಿ ಕೊನೆಯದಾಗಿ ಆತನ ಮಾತುಗಳನ್ನು ಕೇಳಿ, ಆತನ ವಿಧಿಗಳನ್ನು ಕೈಗೊಂಡು ಆತನಂತ ಮಾತಿನಂತೆ ನಡೆದು ಆದರೆ, ಆತನ ಮಾತಿನಂತೆ ನಡೆಯುವುದಾದರೆ ನಿಮಗೆ ಆಶೀರ್ವಾದವು ಕೃಪವಾಗ್ತದೆ. ಅಷ್ಟು ಮಾತ್ರ ಅಲ್ಲದೆ ನೀವೆಲ್ಲರೂ ನೀತಿವಂತರಾಗ್ತೀರಿ. ನೀತಿವಂತರಾಗೋದಕ್ಕೆ ನಿಮ್ಗೆ ಇಷ್ಟನಾ? ಹಾಗಾದರೆ ದೇವರ ಮಾತುಗಳನ್ನು ಕೇಳಬೇಕು. ಈಗ ದೇವರ ಮಾತೇ ಹೇಳ್ತಾ ಇದ್ದೀನಲ್ಲಮ್ಮ, ನನ್ನ ಸೋದರ ಸೋದರಿಯರೇ, ಯೇಸು ಸ್ವಾಮಿ ಮಾತುಗಳನ್ನು ಹೇಳ್ತಾ ಇದ್ದೀನಲ್ಲ, ನನ್ನ ಮಾತು ನಂಬೇಡ್ರಿ, ಮತ್ತೆ ದೇವರ ಮಾತು ನಂಬ್ರಿ. ಮತ್ತು ಮನುಷ್ಯರ ಮಾತು ಎಷ್ಟೇ ಆಗ್ಲಿ ಶಾಶ್ವತ ಇರೋದಿಲ್ಲ. ಅದಕ್ಕಾಗಿ ಆತನ ಮಾತು ಹೇಗಿರ್ತವೆ? ಜೇನಿನಕ್ಕಿಂತ ಸಿಹಿಯಾಗಿರ್ತವೆ. ಆತನ ಮಾತು ಹೇಗಿರ್ತವೆ? ಬಂಗಾರ ಅಪರಂಜಿಕ್ಕಿಂತ ಶ್ರೇಷ್ಠವಾಗಿರ್ತದೆ. ಅದಕ್ಕಾಗಿ ಈ ಚಿಕ್ಕ ಸಂದೇಶ ದೇವರ ಆಶೀರ್ವಾದ ಮಾಡಲಿ.